ಲಕ್ವಾ, ಪಾರ್ಶ್ವವಾಯು ಅಥವಾ ಸ್ಟ್ರೋಕ್ ಎನ್ನುವ ಕಾಯಿಲೆ ಬಗ್ಗೆ ಚಿಂತೆ ಬೇಡ. ಕೇವಲ ಒಂದೇ ಒಂದು ಇಂಜೆಕ್ಷನ್ನಲ್ಲಿ ಲಕ್ವಾ ಕಾಯಿಲೆ ವಾಸಿ.
ಒಂದು ಇಂಜೆಕ್ಷನ್ ಇಂದ ಅವ್ರಿಗೆ ಸಂಪೂರ್ಣ 100% ಗುಣ ಆಗತಕ್ಕಂಥದ್ದು.
ಸ್ಟ್ರೋಕ್ ಹೊಡೆದ 4.5 ಗಂಟೆಗಳ ಅವಧಿಯಲ್ಲಿ ಆಸ್ಪತ್ರೆಗೆ ಸೇರಿ ಒಂದೇ ಒಂದು ಇಂಜೆಕ್ಷನ್ ಪಡೆದುಕೊಂಡ್ರೆ ಸಾಕು, ನೀವು ಸಂಪೂರ್ಣವಾಗಿ ಲಕ್ವಾ ಕಾಯಿಲೆಯಿಂದ ಗುಣಮುಖರಾಗಬಹುದು.
ಆ ಒಂದು 4.5 ಗಂಟೆಗಳ ಕಾಲ ಏನು ಆ ದೇವ್ರು ನಮಗೆ ಕೊಟ್ಟಿದ್ದಾನೆ ಟೈಮ್ ಅನ್ನೋದನ್ನ, ಅದನ್ನು ಉಪಯೋಗಿಸ್ಕೊಳ್ಳಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಟೋಲ್ ಗೇಟ್ ಸಮೀಪ ಇರುವ ಸ್ಪರ್ಶ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ನಲ್ಲಿ ವೈದ್ಯರಾದ ಡಾಕ್ಟರ್ ವರದರಾಜುರವರು ಸ್ಟ್ರೋಕ್ ಹೊಡೆದಿರುವ ರೋಗಿ ಲಕ್ಷ್ಮಮ್ಮ ಎಂಬುವರಿಗೆ ಒಂದೇ ಒಂದು ಇಂಜೆಕ್ಷನ್ ಮುಖಾಂತರವಾಗಿ ಸಂಪೂರ್ಣವಾಗಿ ಸ್ಟ್ರೋಕ್ ಅನ್ನ ಗುಣಪಡಿಸಿದ್ದಾರೆ. ಇನ್ನು ಇಂಜೆಕ್ಷನ್ ನೀಡಿದ 2.5 ಗಂಟೆಗಳಲ್ಲೇ ಲಕ್ಷ್ಮಮ್ಮನವರು ಸ್ವತಃ ತಾವೇ ನಡೆದಾಡಿಕೊಂಡು, ಕೈಕಾಲುಗಳು ಸ್ವಾಧೀನವನ್ನು ಕಳೆದುಕೊಂಡು ನಮ್ಮ ಜೀವನ ಮುಗೀತು ಎಂದಿದ್ದವರು ಈಗ ಗುಣಮುಖರಾಗಿದ್ದಾರೆ.
ನನ್ನ ಹೆಸರು ಲಕ್ಷ್ಮಮ್ಮ ಸರ್. ಹೊಸಕೋಟೆ ನಮ್ಮದು. ಈ ನಿನ್ನೆ ಕೈ ಕಾಲು ಕೈ ಎತ್ತಕ್ಕೆ ಆಗಿಲ್ಲ ಈ ಥರ. ಇವಾಗ ಸ್ವಾಧೀನ ಇಲ್ಲದೆ ಆಗಿತ್ತು. ನಿನ್ನೆ ಬಂದ ತಕ್ಷಣ ಡಾಕ್ಟ್ರು ನೋಡಿ, ಇಲ್ಲೇ ವರದರಾಜು ಡಾಕ್ಟ್ರ್ ಹಾಸ್ಪಿಟ್ಲಿಗೆ ಬಂದಿದ್ದು. ಇಂಜೆಕ್ಷನ್ ಹಾಕಿದ್ರು. ಇವಾಗ ಪರವಾಗಿಲ್ಲ, ಎಲ್ಲ ಮಾಡ್ತೇನೆ. ತುಂಬ ಚೆನ್ನಾಗಿ ನೋಡಿಕೊಂಡ್ರು ಡಾಕ್ಟ್ರು. ತುಂಬ ಆಗುತ್ತೆ ಸರ್.
ಇನ್ನು ಈ ಬಗ್ಗೆ ವೈದ್ಯರಾದ ಡಾಕ್ಟರ್ ವರದರಾಜ್ ಅವರು ಏನು ಹೇಳ್ತಾರೆ ಅಂದ್ರೆ, ಇದು ಕೇವಲ ನಮ್ಮ ಆಸ್ಪತ್ರೆ ಅಲ್ಲ, ಇದರ ಬಗ್ಗೆ ಜನರಿಗೆ ಅರಿವು ಮೂಡಬೇಕು. ಅವರ ಸ್ಥಳೀಯವಾಗಿ ಎಲ್ಲಿ ನ್ಯೂರೋ ಸೆಂಟರ್ ಅಥವಾ ದೊಡ್ಡ ಆಸ್ಪತ್ರೆ ಇರುತ್ತೋ ಆ